ರಜ ರಾತ್ರಿ ಆಟೊತ್ನಾಗ ಬಂದಿದ್ದಲ್ಲ ಮಂತಕ್ಕಿ, ಆ ಯಾರು ನೋಡ್ದಾರ ಏನ್ ಅನ್ಕಮಲ್ಲ.
ಅಯ್ಯೋ ಗುಂಡಜ್ಜಿ, ಎಲ್ಲಿಗೆ ಹೋಗ್ಬೇಕು ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಅಲ್ಲ ಕಣ ರಂಗಮ್ಮ, ಆ ಎಷ್ಟೇ ಜಗಳ ಇರಲಿ ಏನೇ ಇರಲಿ ಒಳಗೆ ಕರೆದು ಹಿಂಗೆಲ್ಲ ಮಾಡಬೇಡ ಇನ್ನೊಂದ್ಸಲ ಅಂತ ಹೇಳ್ಬೇಕು ತಾನೆ. ಹಂಗೆ ಹೊರಕ್ಕೆ ಹಾಕಿದ್ದಲ್ಲ ವಜ್ಜ ನೆನ್ಕೊಂಡು ಬಂದೇನೆ. ಅಕಸ್ಮಾತ್ ನಮ್ಮಂತಕ್ ಬರೋದ್ ಬಿಟ್ಟು ಮನ್ಸ್ ಕೆಡ್ಸ್ಕೊಂಡು ಎತ್ತಗನ ಹೋಗಿದ್ರೆ ಏನು ಮಾಡ್ತಿದ್ದೆ? ಎಷ್ಟಂತ ಏನ್ ಗುಂಡಕಯ್ಯ, ನಂಗೂ ಹೇಳಿ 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 ಸಾಕಾಗೋಯತಿ. ಅಯ್ಯೋ ರಾಮ, ಒಂದೇ ಇಲ್ಲಿ ನೋಡು, ಕುಡ್ಕೊಂಡ್ ಬಂದಾಗೆಲ್ಲ ಹೇಳ್ತೀನಿ, ಕುಡಿಬೇಡ ಕಣಪ್ಪ ಕುಡಿಬೇಡ ಕಣಪ್ಪ, ಆ ವಯಸ್ಸಾಗಿದ್ದ ಜೀವ ನೀ ಎತ್ತಾಗ ಹೋಗಿ ಎತ್ತಾಗ ಬತ್ತೈತೋ, ಹೆಂಗೆ ಹೋಗ್ತೀಯ ಹೆಂಗೆ ಬರ್ತೀಯ ಎಲ್ಲ ಬಿದ್ರೆ ಎದ್ರೆ ಯಾರು ನೋಡ್ತಾರೆ, ಆ ನನ್ನ ಕೈಲಿ ಆಗ್ತೈತೆ ನೋಡಕ್ಕೆ, ಚೆನ್ನಾಗಿರೋ ಅಂತ ಹೇಳಿದ್ರೆ ಆ ಚಟ ಬಿಡ್ಬೇಕಲ್ಲ ಕಲ್ತಿರೋದು, ಯಾವ್ದನ ಮಾಯನ ಹೋಗಿ ಕುಡ್ಕೊಂಬತ್ತ ನೀವು ಅಜ್ಜ. ನೀನು ಅಷ್ಟೇ ಕಣಜ್ಜ. ಹಾ ರಂಗಮ್ಮನ ಮಾತು ಕೇಳಕ್ಕೆ ಏನಾಯ್ತಿ? ಏನು ಹೆಚ್ಚು ಕಮ್ಮಿ ಆಗಿ ನಾನು ಬಿದ್ಗಿದ್ದೆ ಎದ್ರೆ ಮೂಳೆ ಗಿಳೆ ಮುರ್ಕೊಂಡ್ರೆ ಎಲ್ಲನ ನೇಟ್ ಮಾಡ್ಕೊಂಡ್ರೆ ಅಜ್ಜಿ ನೋಡಕ್ಕಾಗ್ತೈತಿ ನಿನ್ ಕೈಲಿ? ಹಾ ನೀನೇ ಅನ್ಭವಿಸ್ಬೇಕಾಗ್ತೈತೆ ಅವಾಗ.
ಥೋ ಗುಂಡಜ್ಜಿ, ಇನ್ಮೇಲೆ ನಾನು ಕುಡಿಯಲ್ಲ.
ಇಂಥವು ಯಾವ ಸಾದ್ರ ಗುಂಡಕಯ್ಯವು ಕುಡಿಯಲ್ಲಂಬದು ಕುಡ್ಕೊಂಬರೋದು, ಕುಡಿಯಲ್ಲಂಬದು ಕುಡ್ಕೊಂಬರೋದು.
ಅದು ಕಲ್ತಿದ್ದೀನಿ, ಬಿಡಕ್ಕಾಗಲ್ಲ. ಕುಡಿಬ್ಯಾಡ್ದು ಅನ್ನಿಸ್ತೈತಿ. ಇವತ್ತೊಂದಿನ ಕುಡಿಯೋಣ ಅನ್ನಿಸ್ತೈತಿ.
ಮನ್ಸು ಮನ್ಸು ಗಟ್ಟಿ ಮಾಡ್ಕೋಬೇಕು. ನಾನು ಕುಡಿಬಾರ್ದಪ್ಪ ದೇವ್ರಿ. ಹಾ ಏನು ಮಾಡೋಣ, ಒಂದಿಷ್ಟು ಮನೆ ಬಗ್ಗೆ ಯೋಚನೆ ಮಾಡು, ಆವಾಗ ಕುಡಿಬಾರ್ದಂತ ಅನ್ನಿಸ್ತೈತಿ. ಆದ್ರೆ ನಾನು ಮನೆ ಕಂಡು ನಿದ್ದೆ ಮಾಡ್ತಿದ್ದೀನಿ, ಆ ಸಖತ್ ಚಳಿ ಆಗೋದು ನೋಡಿ ಬಂದು ಲಟ ಲೋಟ ಲಟ ಲೋಟ ಅಂತ ಬಾಗ್ಲು ತಡೈತಿ. ನಮ್ಮಜ್ಜಿ ಚೆಂಟು ಚೆಂಟು ಯಾರು ನೋಡು ಅಂತ. ನಾನು ಹೊರಕ್ ಹೋಗಿ ನೋಡ್ತೀನಿ, ನೋಡಿ ಹನುಮಂತಜ್ಜ. ಆ ರಾಮ ಭಗವಂತ ಎಲ್ಲ ಮೈಯೆಲ್ಲ ನೆನ್ಸ್ಕೊಂಡ್ ಬಂದೈತಿ, ಬಟ್ಟೆ ಎಲ್ಲ ನೆಂದವಿ. ನಾನು ಯಾಕಪ್ಪ ಏನಪ್ಪ ಅನ್ಕಂಡೆ. ಆಮೇಲೆ ನಮ್ಮ ಅಜ್ಜಿ ಬೈದು ಹೋಗ್ ಮನಿಕ ಅಲ್ಲಿ ಅಂತಂದು ಹೇಳ್ತು. ನಾನೇ ಕರ್ಕೊಂಡೋಗಿ ಆಲಿ ಕರ್ಕೊಂಡೋಗಿ ಆಸಿ ಮನ್ಗುಸಿದ್ದೀನಿ ಅಜ್ಜನ್ನ. ಆ ಈ ತಾತ ನಿಂಗೊಂದೀಟು ಬುದ್ಧಿ ಇಲ್ಲ ತಾತ.
ರಂಗಮ್ಮ, ನಾನೇನೋ ಎಲ್ಲನೋ ಹೋಗಿದ್ರೆ ಏನು ಮಾಡ್ತಿದ್ದೆ?
ಏನ್ ಮಾಡೋಣ, ಹುಡುಕ್ತಿದ್ದೆ.
ನಾನೇನೋ ಸತ್ಕಿತ್ತು ಹೋಗಿದ್ರೆ?
ಈಗ ಅಜ್ಜ ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗೈತಿ. ಏನೋ ಇನ್ನೊಂದ್ಸಲ ಹಂಗೆ ಮಾತಾಡಿ ನೋಡು.
ನನಗೆ ರಾತ್ರಿ ಎಷ್ಟು ಬೇಜಾರಾಗಿದ್ದು ಗೊತ್ತೇ?
ನೀನ್ ಐನೂರು ರೂಪಾಯಿ ಕುಡ್ಕೊಂಬಂದು ಮಂತಕ್ ಬಂದು ಅಲ್ಲೇ ಮಾಡ್ಬೇಕಾದ್ರೆ ನಂಗೆ ಎಷ್ಟು ಬೇಜಾರಾಗಿದ್ ಗೊತ್ತೇ? ಹೋಗ್ಲಿ, ಇಬ್ರು ಜಗಳಾಡ್ಕೋಬೇಡ್ರಿ, ಇನ್ಮೇಲಾದ್ರೂ ಕರೆಕ್ಟ್ ಆಗಿರೋ ಹನುಮಂತಜ್ಜ. ನಾನೇನಲ್ಲ ಇನ್ನೊಂದ್ಸಲಿ ನಮ್ಮ ಅಂತಕೇನ ನಂಗೆ ಬಂದ್ರೆ ಎಣ್ಣೆ ಕುಡ್ಕೊಂಡು ನನ್ಕಂಡ್ ಪನ್ಕಂಡ್ ನಾನ್ ಬಾಕ್ಲು ತೆಗಿಯಲ್ಲ. ಓ ಹಾ ಯಾರು ನೋಡಿದ್ರೆ ಏನ್ ಅನ್ಕೋಬೇಕು? ನೋಡ್ದೆ ಚಿಂಟೂರ್ ಮನೆಗೆ ಎಲ್ಲ ಹನುಮಂತ ಎಣ್ಣೆ ಕುಡಿತೈತೆ, ಅದಕ್ಕೆ ಹಂಗೋಗ್ತೈತೆ ಅಂತ ಅನ್ಕಮಲ್ವೇ?
ಸರಿ ಆಯ್ತು, ನಡಿ ಹೋಗನ್ ಮಂತಕಿ.
ಬಾ.
ಆದ್ರೆ ಬೈಬೇಡ ನೀನು.
ಏ ವಾಗಜ ಸುಮ್ಮನೆ ಕಂಡರು. ಏನ್ ಪಾಪ ಬೈಬಾರ್ದಂತ, ಏನ್ ಪಾಪ ಒಳ್ಳೆ ಕೆಲಸ ಮಾಡಿದ್ದೆ ನೋಡು, ಅದಕ್ಕೆ ಬೈದಂಗಿರ್ತಾರೆ. ಒಂದೆರಡು ಮಾತು ಬೈತಾಳೆ, ಹೋಗು.
ಬೈದ್ರು ಬೈಲಿ ಗುಂಡಜ್ಜಿ, ಹಿಟ್ಟಿನ ಕೋಲ್ ತಗೊಂಡು ಹೋಯ್ತಾಳೆ.
ನಾನು ಆಗಿದ್ದಿದ್ರೆ ಮುದ್ದೆ ಕೋಲ್ ಮುರಿಯಂಗಿಟ್ಟಿದ್ದೆ. ಮುದ್ದೆ ಕೋಲ್ ಮುರಿಯಂಗಿಟ್ಟಿದ್ದೆ, ಅದಕ್ಕೆ ನಮ್ಮ ತಾತ ಎಷ್ಟಪ್ಪ ನೆಗಕಂತಾನ. ತೆಗೆದು ಬಿಡ್ತೀನಿ ನೋಡಿ ನಿನಗೆ. ಅತ್ತ ಮುಚ್ಕೊಂಡು ಹೋಗ್ತಿಲ್ವ? ಸರಿ ಬಾ ಮತ್ತೆ ಕೋನ.
ಗುಂಡಕ್ಕಯ್ಯೋ, ಮತ್ತೀಗ ನಮ್ಮ ಎಮ್ಮಂಗೆ ಹೇಳು ಬೈಬೇಡ ಅಂತಂದು.
ಅದು ಗುಸು ಗುಸು. ಏ ಅಮ್ಮಣ್ಣಿ, ಸುಮ್ಮನೆ ಇರೇ ರಂಗಮ್ಮ. ಓ, ಏನಾಗಿದ್ದಾಯ್ತೆ, ಬೈಯಕ್ಕೆ ಹೋಗ್ಬೇಡ ಸುಮ್ಮನೆ. ಆ ಅಜ್ಜನ ಸುಮ್ಮನೆ ಮನ್ಸು ಕೆಡ್ಸ್ಕೊಂಡು ಎತ್ಲಾಗನ ಹೋದನ ತೆಗಿ. ಎತ್ತಗನ ಹೋಗ್ಲೇ ಹೇಳು.
ನೋಡ್ರಂಗಮ್ಮ, ನೀನು ಏನ ಹಿಂಗಂದ್ರೆ ನಿಜವಾಗ್ಲೂ ಹೇಳ್ದೆ ಕೇಳ್ದೆ ಅದೇ ಹೋಗ್ಬಿಡ್ತೀನಿ.
ಎತ್ತಗಂತ ಹೋಗ್ತದ್ದ?
ಎತ್ಲಾಗ ಹೋಗ್ತೀನಿ.
ಸರಿ, ನೀನು ಒಂದ್ ಕಡೆಗೆ ಹೋಗು, ನಾನು ಒಂದ್ ಕಡೆಗೆ ಹೋಗ್ತೀನಿ. ಥೋ, ಇವರಿಬ್ರು ಜಗಳನೇ ನಿಲ್ಸಲ್ವಲ್ಲ. ಸುಮ್ಮನೆ ಹೋಗ್ರಮ್ಮಣ್ಣ ಮಂತಕ್ಕಿ. ನೋಡ್ಗುಂಡಕಯ್ಯ, ಈ ಅಜ್ಜ ಯೋಟ್ ಹೊಟ್ಟೆ ಉರಿಸ್ತಾ ನಂಗೆ. ಅಮ್ಮಣ್ಣಿ, ಸುಮ್ಮನಿರೇ. ಅಯ್ಯಪ್ಪ, ನೀನು ಆ ಅಜ್ಜ ಆಡ್ದಂಗೆ ಆಡ್ತಮ್ಮ. ಏ, ಏನಾತಾಗಿ ಕುಡ್ದು ಬಂದಾನೆ, ಏನೋ ಹೊಟ್ಟೆ ಕಿಕ್ಕೊಂಡು ಒಂದೆರಡು ಮಾತು ಬೈ ಸುಮ್ಮನೆ ಆಗ ನಂಬಂಗಿಲ್ಲ ನೀನಂತೂ. ಹೇಳತ್ತಾಗಿ, ಮುದ್ದೆ ಮಿದ್ದಂಗೆ ಮಿದ್ದು ತಿರ್ಚಲ್ಲ. ಸರಿ ಆಯ್ತಾ, ಬೈಯಲ್ಲ. ನೋಡ್ಗುಂಡಕಯ್ಯ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಸುಮ್ಮನೆ ಹೋಗಿ. ಇನ್ನೊಂದ್ಸಲ ಅಜ್ಜನ ನಂಗೆ ಮಾಡಿದೆ ನೀನು ನಾನಂತೂ ಒಳಗೆ ಬಿಡ್ಕೆ ಮನ. ಇಲ್ಲ ನೋಡು, ನಿಮ್ಮಂತಕ್ ಬಂದ್ರೆ ನೀನು ಒಳಗೆ ಬಿಡ್ಕೆ ಬೇಡ. ತಾಯಿ, ನಮ್ಮಮ್ಮ ರಾತ್ರಿ ಅಜ್ಜನ ಮನೆಗೆ ಬಂದಿದ್ ನೋಡಿ ಯಾರು ಏನು ಅನ್ಕೊಂತಾರೋ ದೇವ್ರೇ, ಯಾರನ್ನ ನೋಡಿದ್ರೆ ಏನು ಅನ್ಕೊಂಡವ್ರು, ಊಟತ್ನ ಬಂದನಲ್ಲ ಇವ್ ಅಜ್ಜ ಅಂತಂದಂತ ಎಷ್ಟು ಹೆದರ್ಕೊಂಡಿದ್ದೀನಿ ಗೊತ್ತೇ. ಅವಾಗ ನಿನಗೆ ಫೋನ್ ಮಾಡಿ ಹೇಳ್ ನಾನು. ಯಾಕೇನು ಅನ್ಕೊಂತಾರೆ, ಸುಮ್ಮನಿರು. ಏನ್ ಮಾಡ್ತಮ್ಮ ತಾಯಿ, ಈಗಿನ ಕಾಲ ಒಳ್ಳೇದಲ್ಲ. ಹೆಂಗ್ ಹೆಂಗ್ ಹೋಗಿ ಹೆಂಗ್ ಹೆಂಗ್ ಬರ್ತಾವ ಮಾತುಗಳು. ಹೆಂಗ್ ಹೋಗಿ ಹೆಂಗ್ ಬರಲ್ಲ, ಸುಮ್ಮನಿರ್ ಗುಂಡಜ್ಜಿ, ನೀನೇನಂತ ಎಲ್ಲರಿಗೂ ಗೊತ್ತು. ಸರಿ ಹೋಗು.